ಪುರೋಹಿತರು ಬರ್ತಾ ಇದ್ದಾರೆ ಏಳು ಜನ. ನಮೋ ನಮೋ ಕಾಂಬೋದಿಯ ಭೂಪಾಲ,
ಭೂಪಾಲ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ನಮೋ ನಮೋ ವೀರಾದಿಯ ವೀರ, ನಮೋ ನಮೋ ಕಾಂಬೋದಿ ರಾಜ, ಕೋಮತ ಸಜ್ಜನ್ ಸತ್ಯಕ್ಕೆ ಬಾಳಿದ ಹರಿಶ್ಚಂದ್ರ ವೀರ.
ನಮೋ ನಮೋ ಕಾಂಬೋದಿಯ ರಾಜ ಶಂಕರ ಹರಿಶ್ಚಂದ್ರ ರಾಜ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಏ ಸತ್ಯಕ್ಕೆ ಬಾಳಿದ ಹರಿಶ್ಚಂದ್ರನೇ, ಭೋಗದಲ್ಲಿ ದೇವೇಂದ್ರನಂತೆಯೋ, ಚಿತ್ತಂ ಸಜ್ಜನ ದಾನದಲ್ಲಿ ಈ ಕರ್ಣನಂತೆ ವೀರ.
ಭೋಗದಲ್ಲಿ ದೇವೇಂದ್ರನಂತೆಯೋ ಶಂಕರ ಕರ್ಣಂತೆ ವೀರ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಸತ್ಯದಲ್ಲಿ ಹರಿಶ್ಚಂದ್ರ, ಭೋಗಕ್ಕೆ ದೇವೇಂದ್ರ, ದಾನದಲ್ಲಿ ಕರ್ಣ, ಬಲದಲ್ಲಿ ಭೀಮ, ರೂಪನಲ್ಲಿ ಮನ್ಮಥ. ರಾಜ ನಮ್ಮಗಳನ್ನು ಬರಮಾಡಿಸಿದ ಕಾರಣವೇನು ಪ್ರಭು? ವಿಪ್ರೋತ್ತಮರು, ಸ್ವಾಮಿ, ಈ ರತ್ನ ಪೀಠಗಳ ಮೇಲೆ ಕುಳಿತುಕೊಳ್ಳಿ. ಶಾಸ್ತ್ರ ಪಂಡಿತರು ತಾವು, ತಮ್ಮ ಪ್ರಶ್ನೆಗೆ ಖರ್ಚೇನಾಗುತ್ತೆ? ಹ್ಮ್ ಪ್ರಶ್ನೆನಾ? ಈ ಪಂಚಾಂಗದಲ್ಲಿ ಬಂದಿರತಕ್ಕಂಥ ಪಾಪ ಪುಣ್ಯಾದಿಗಳೆಲ್ಲ ತಮಗೆ ತಿಳಿಸಿದ್ದೆ ನಿಶ್ಚಯವಾದರೆ ರಾಜ ತಮ್ಮ ಕೈ ಮುಟ್ಟಿ ಖರ್ಚು ಜಾಸ್ತಿ ಇಲ್ಲ, ಮೂರು ಕೊಳಗ ಸೌರನ್ನು ಕೊಡಬೇಕು ಅಂತ ಕೇಳಿದರು ಪುರೋಹಿತರು. ನೆರೆದಿರ್ತಕ್ಕಂಥ ಸಭಾ ಪೂಜ್ಯರೇ, ಮೂರು ಮಾತು ಪ್ರಶ್ನೆಗೋಸ್ಕರ ಮೂರು ಕೊಳಗ ಸೌರನ್ನು ಕೊಡ್ಬಹುದಾ? ಅಲ್ಲಿ ನಿಮ್ಮ ಚನ್ನಪಟ್ಟಣದ ಹತ್ರ ಒಬ್ರು ಹಂಗೆ ಅಂದಿದ್ದಿದ್ ನಾನು. ಮೂರು ಕೊಳಗ ಸೌರನ್ನು ತಂದು ಚಕ್ರದಲ್ಲಿ ಸುರಿದಿದ್ದಾರೆ ಕಾಂಬೋದ ರಾಜ. ಹನ್ನೆರಡು ವಾಳೆಗಳು ಎತ್ತಿಯ ಮುಗಿಸಿದರು.
ಎತ್ತಿಯ ಮಡಿಸಿದರು ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಹನ್ನೆರಡು ವಾಳೆಗಳ ಎತ್ತಿ ಮುಗಿಸಿತ ಅಂದು ಅದಿಯ ದೇವ ಬ್ರಹ್ಮಣ ಕೋಮತ ಸಜ್ಜನ್ ಹನ್ನೆರಡು ವರ್ಷದ ಕರ್ಮ ಬಂದು ಬಿಡುತ್ತೋ.
ಅಂದು ವಾದಿಯ ದೇವ ಬ್ರಾಹ್ಮಣ ಶಂಕರ ಕರ್ಮ ಬಂದ ಬಿಡುತ್ತ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಹನ್ನೆರಡು ವರ್ಷದ ಕರ್ಮ ಬಂದಿದೆ. ರಾಜ ತಂದೆ ಮಾಡಿದ ಘೋರ ಪ್ರಾತಕ. ಸ್ವಾಮಿ, ನಮ್ಮ ತಂದೆ ಹೇಗೆ ಮಾಡ್ತಾರೆ? ತಾಯಿ ಗರ್ಭದಲ್ಲಿ ಆರು ತಿಂಗಳ ಮಗುವಾಗಿದ್ದೆ ನೀನು, ನಿನಗ ಆರು ತಿಂಗಳ ಗರ್ಭಿಣಿ ನಿಮ್ಮ ತಾಯಿ. ಉಗಾದಿ ಹಬ್ಬವನ್ನು ತೀರಿದೆ ವರ್ಷತಡಕನೇ ದಿವಸ ಹೊಸ ದಿನ. ಕ್ಷತ್ರಿಯ ವಂಶೀಕರೆಲ್ಲ ಅಡವಿ ಸರ್ಕಿಟ್ ಹೊರಟಿದ್ದಾರೆ. ಹುಲಿ ಕರಡಿಗಳೇ ನೋಡಿ ಮನಸ್ಸು ಖುಷಿಯಾಯಿತು. ಒಂದು ವಟವೃಕ್ಷದಡಿ ಬಂದು ಕುಂತಿದ್ದಾರೆ. ದಂಡು ದಾಳಿಕೆಲ್ಲ ಬುದ್ಧಿ ಹೇಳ್ತಿದ್ದಾನೆ ರಾಜ. ಅಯ್ಯ, ನಾಲ್ಕು ಬೆಟ್ಟಕ್ಕೆ ಮಧ್ಯ ನಾಗಮನ ಮನ ಚೆಲ್ಮಿ ಅಂತಿದೆ, ನಾನು ಅಲ್ಲೋಗಿ ಸ್ವಲ್ಪ ನೀರು ಪಾನ ಮಾಡ್ಕೊಂಡು ಬರ್ತೀನಿ. ನಮ್ಮ ಎತ್ತರ ಮುತ್ತರ ಕಾಲ್ ದಾಲ್ ಕಾಲದಿಂದ ನಾವು ಅಲ್ಲೇ ಹೋಗಿ ನೀರು ಪಾನ ಮಾಡೋದು. ಅಡವಿ ಸರ್ಕಿಟ್ ಬಂದರೆ ದಂಡು ದಾಳಿ ಕೇಳ್ತಿದ್ದಾರೆ. ಆ ಟೈಮಿಗೆ ಏನಾಯಿತು? ನಿಲ್ಲು ಡಾಡ.
నీళ్ళు కావాలనా? లేదా
ಆ ಟೈಮಿಗೆ ಏನಾಯಿತು?
నీళ్ళు తెచ్చేయమ్మా, ఈడే పెట్టుకోండి బా.
ಶ್ಯಾಮನಗರದಿಂದ ನಾನೂರು ಹಸುಗಳು ಬಂದು ಗಂಜಲವನ್ನು ಒಯ್ದು ಗಲಭೆ ಏಳಿಸಿ ಒಂದು ಕರ ತಪ್ಪಿಸ್ಕೊಳ್ದಂತೆ ಹೋಗಿ ಪಟ್ಟಣವನ್ನು ಸೇರಿವೆ.
ಶ್ಯಾಮನಗರದಿಂದ ನಾನೂರು ಹಸುಗಳು ಬಂದು ಒಣಹುಲ್ಲನ್ನು ಮೈದು ಗಂಜಲವನ್ನು ಹುಯ್ದು ಗರ್ಭೆ ಎಳಿಸಿ ಒಂದು ಕರ ತಪ್ಪಿಸಿಕೊಳ್ಳದಂತೆ ಹೋಗಿ ಪಟ್ಟಣವನ್ನು ಸೇರಿವೆ. ಚಲಮೆಗೆ ಸುತ್ತ ಮುಡಲ ಒಂದು ಬೆಟ್ಟ. ಆ ಬೆಟ್ಟದ ಗುಹೆ ಒಳಗೆ ಮೂರು ಜನ ಎತ್ತುಗಳು ಸಾಕತಕ್ಕಂತ ಕಾಮಧೇನು. ತುಂಬ ಫಲೀನ ಆಸವು ಇರುವುದು ತುಂಬ ಗರ್ಭಿಣಿಯ ಕಾಮಧೇನು.
ತುಂಬು ಗರ್ಭಿಣಿ ಕಾಮಧೇನು ಶಂಕರ.
ಆ ಚೆಲ್ಮೆ ಎತ್ತರ ಹಸ ಬಂದು ಬಿಡಿತು.
ಹಸ ಬಂದು ಬಿಡುತ್ತೋ ಶಂಕರ ಶಂಕರ ಮಹದೇವಲಿಂಗಮಯ್ಯ ಶಂಕರ.
ಕತ್ತಲೆ ಗುಹೆ ಒಳಗೆ ನಾನಾಗೆ ವಾಸಿಸಲಿ, ನಾನು ಸ್ವಲ್ಪ ಬೇಸರಿಕೆ ಕಳೆದು ಬರೋಣ. ಹಗ್ಗವನ್ನು ತಪ್ಪಿಸಿಕೊಂಡು ಚೆಲುಮೆ ಹತ್ರ ಬಂದಿತ್ತು ಹಸುವು. ಹಸುವಿಗೆ ಗರ್ಭದ ಸಂಕಟ ಜಾಸ್ತಿ ಆಯಿತು. ಶಿವನನ್ನು ಪ್ರಾರ್ಥಿಸ್ತಾ ಆ ಚೆಲುಮೆ ಒಡ್ಡಿನಲ್ಲಿ ಮಲಗಿ ನಾಲ್ಕು ಪಾದಗಳು ನೀಡಿ ನಿದ್ರೆ ಮಾಡ್ತಿದೆ. ಅದು ಪ್ರಜ್ಞೆ ಇಲ್ಲದೆ ನಿದ್ರೆ ಮಾಡುವುದು
ಮಾಡುವುದು ದಂದನಾನ ತಂದನ ಕಾಮಧೇನೋ ದಂದನಾನ ತಂದನ ಇರುವುದು ದಂದನ ಆ ದಂದನಾನ ತಂದನ.
ಅಂದವಾದಿ ಕಾಮಧೇನೋ. ಅದು ತುಂಬ ಫಲವನ ಹಸುವು ಇರುವಾಗ ತಂದನ ಪ್ರಜ್ಞೆ ಇಲ್ಲದೆ ನಿದ್ರೆ ಮಾಡ್ತಿದ್ದೆ ಹಸುವು. ನಿಮ್ಮ ತಂದೆಯಾದ ಶ್ಯಾಮರಾಜ ಬಿಳೆ ತುರುಗುವನ್ನು ಹೇರಿ ಪಟ ಕತ್ತಿಯ ಹಸ್ತದಲ್ಲಿ ಹಿಡಿದು ಚೆಲ್ಮೆಯ ತರ ಪ್ರಯಾಣ ಬೆಳೆಸಿದನು.
ಪ್ರಯಾಣ ಬೆಳೆಸಿದರು ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಹಾಗಲ್ಲ ಹೇಳಕ್ಕೆ ಚೆಲ್ಮೆಯ ತರ ಪ್ರಯಾಣಿಸಿದ ಸಬಾರಿಯಾದ ತುರುಗ ಹಿಡಿದನು.
ಸವಾರಿಯಾದ ತುರುಗಾಳಿದನು ಶಂಕರ.
ಆ ಕುದುರೆ ಅವನ ಮರಕ್ಕೆ ಕಟ್ಟಿದನು.
ಮರಿ ಕಟ್ಟಿದನು ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಸವಾರಿಯಾದ ತುರುಗವನ್ನು ಹಿಡಿದ ಆ ಕುದುರೆಯನ್ನು ಅವನ ಮರಕ್ಕೆ ಕಟ್ಟಿ ಪೇಟ ಚಂದ್ರ ಇದ್ದುವನ್ನೊಡ್ಡನಲ್ಲಿರಿಸಿ ಚೆಲ್ಮೆ ಒಳಗಡೆ ಹಿಡಿದು ವಸ್ತ ಪಾದಗಳೇ ತೊಳೆದು ಸ್ವಲ್ಪ ಗಂಗೋದಕ ಬಾಯತ್ರ ತೆಗೆದುಕೊಂಡಿದ್ದಾರೆ. ಗಂಜಲದಂತ ಗಮಲಮಂ ಬಂದಿತು. ರಾಜ್ಯವಾಳುವ ರಾಜನಿಗೆ ಎಷ್ಟು ಶಾಂತಿ ಇರಬೇಕು. ಆ ರಾಜನೇ ರಾಕ್ಷಸನಾಗಿದನು.
ರಾಕ್ಷಸನಾಗಿದನು ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ನಿಟಿಲ ತಟಗಟಿತ ಕರಪೋಟಿಗನಂತೆ ಧಗದನು.
ಕರುಪುಟ್ಟಕನಂತೆ ದಗ್ಗದಿದ್ದನು ಶಂಕರ.
ಹಸ್ತದಲ್ಲಿ ಜಲ ಚಲ್ಮೆಗೆ ಬಿಡುತ್ತಿರುವ
ಸೆಲ್ಮೆಗೆ ಬಿಡ್ತಿರುವ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಹಸ್ತದಲ್ಲಿ ಜಲ ಚಲ್ಮೆಗೆ ಬಿಟ್ಟು ಮೂವತ್ತು ದಂತ
ಮೂವತ್ತದಂತ ಪಟ್ಟಣ ಕಚ್ಚಿ ಶಂಕರ ಕೆಂಪಗರಿಸಿದರು ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಎರಡು ಕಣ್ಣುಗಳು ಕೆಂಪುಗರಿಸಿದನು. ಹಸ್ತದಲ್ಲಿರ್ತಕ್ಕಂಥ ಗಂಗೋದಕವನ್ನು ಚೆಲುಮೆಗೆ ಬಿಟ್ಟು ಮೂವತ್ತು ದಂತಗಳ ಪಟ್ಟಣ ಕಚ್ಚಿ ಎರಡು ಕಣ್ಣುಗಳ ಕೆಂಪುಗರಿಸಿ ಚಂದ್ರ ಇದ್ದು ಹಸ್ತದಲ್ಲಿ ಹಿಡಿದ.
ಹಸದಲ್ಲಿ ಪಿಡಿದ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಏಯ್, ಯಾವ ಹಸುವೆ ಆಗಲಿ ಕರುವೆ ಆಗಲಿ ಬಂದಿದ್ದು ಸುಮ್ಮನೆ ನೀರು ಪಾನ ಮಾಡಿಕೊಂಡು ಹೋಗದೆ ರಾಜ್ಯವಾಳುವ ರಾಜ, ಐವತ್ತು ಗಾವದ ಪಟ್ಟಣಕ್ಕೆ ಅಧ್ಯಕ್ಷ, ಸಿಂಹಾಸನವನ್ನು ಹೇರಿ ರಾಜ್ಯ ಪರಿಪಾಲಿಸುವ ರಾಜ, ನನ್ನ ದಾಹವನ್ನು ತಪ್ಪಿಸದ ಮೇಲೆ ಹಸುವು ಅಂತೇಳಿ ಪ್ರಾಣದಿಂದ ನೋಡಬಹುದೇ? ಎಲ್ಲಿ ಹೋಗಿತು? ಮೂರು ಕಡೆ ನೋಡಿದ್ದಾರೆ, ಏನು ಇಲ್ಲ. ನಾಲ್ಕನೇ ಭಾಗದಲ್ಲಿ ನೋಡಲು ಅಯ್ಯೋ, ಪರ್ವತಕ್ಕೆ ಸಮಾನವಾಗಿ ಮಲಗಿ ನಿದ್ರೆ ಮಾಡುತ್ತಿದೆ ಹಸುವು. ಓಹೋ, ರಾಜ್ಯವಾಳತಕ್ಕಂಥ ರಾಜನು ದಾಹವನ್ನು ತಪ್ಪಿಸಿದ್ದು ಅಲ್ಲದೆ ಎಲ್ಲಿಯಾದರೂ ಓಡಿ ಹೋಗದೆ ಇಲ್ಲೇ ಮಲಗಿ ನಿದ್ರೆ ಮಾಡುತ್ತಿರುವುದಲ್ಲ, ಇದ್ರ ಸೊಕ್ಕೇನಾಗಿರ್ಬಹುದು. ಇದನ್ನ ಎರಡೇ ತುಂಡು ನಾನು ಕತ್ತರಿಸಲು ದೇವರ ಬಹಳ ಸಹ
ಸಹಾಯವಾಗುವನು ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ದೇವರ ಬಹಳ ಸಹಾಯವಾಗುವದ
ನೋ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಹಿಡಿದು ಕರ್ಮವೇ ಕತ್ತರಿಸುವುದು ದೇವರು ಬಹಳ ಸಹಾಯವಾಗುವ.
ಶಂಕರ ಮಧ್ಯಕ್ಕೆ ಕತ್ತರಿಸಿದ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ತುಂಬಿದ ಸುಮನ ಮಧ್ಯಕ್ಕೆ ಕತ್ತರಿಸಿದ. ತಾಯಿ ಎರಡೋ ತುಂಡುವಾಗಿತ್ತು, ಗರ್ಭದಲ್ಲಿರೋ ಕರುವು ಎರಡೋ ತುಂಡುವಾಗಿತ್ತು, ನಾಲ್ಕು ತುಂಡು ಕತ್ತರಿಸಿ ಬಿಡಿತು.
ಗರ್ಭದಲ್ಲಿರೋ ಕರುವು ಎರಡು ತುಂಡು ಆಯಿತು ಶಂಕರ. ಕತ್ತರಿಸಿ ಬೀಳ್ತೋ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ತುರಕರೆಗಳು ನಾಲ್ಕು ತುಂಡುಗಳಾಗಿ ಬೀಳಿತೋ ಅಂಬೋ ಎಂಬುದಾಗರ್ಚುತ್ತಿದೆ ಹಸುವು. ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ
ಅರುಣಾಮ ಸಂಕೀರ್ತನಮ ಗೋವಿಂದ ಆಂಜನೇಯ ವರದ ಗೋವಿಂದ ಪ್ರಹ್ಲಾದ ವರದ ಗೋವಿಂದ ಅರುಣಮ ಪಾರ್ವತಿ ಪತೆ
ಗೋವಿಂದ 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 ಮಹಾದೇವ ಶಂಭೋ.
ತಾಯಿ ಎರಡು ತುಂಡುವಾಗಿತ್ತು, ಗರ್ಭದಲ್ಲಿರೋ ಕರುವು ಎರಡೋ ತುಂಡುವಾಗಿತ್ತು, ನಾಲ್ಕು ತುಂಡು ಕತ್ತರಿಸಿ ಬಿಡಿತು.
ಕರುವು ಎರಡು ತುಂಡು ಆಯಿತು ಶಂಕರ. ಕತ್ತರಿಸಿ ಬೀಳ್ತೋ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಪ್ರಾಣವನ್ನು ಬಿಡಲಾರದೆ ಹಸು ಬೀಳ್ತಿದೆ. ರಾಜ, ನ್ಯಾಯ ಅನ್ಯಾಯ ಅನ್ಯಾಯವೇ ನ್ಯಾಯವಾಗಿ ತಿಳಿದು ಅನ್ಯಾಯತವಾಗಿ ನಮ್ಮನ್ನು ಕೊಂದೆ. ಈ ಕರ್ಮ ನಿನ್ನ ಮಗನಿಗೆ ಲಭಿಸಿ ಹದಿನಾಲ್ಕು ವರ್ಷಗಳ ಪುತ್ರ ಭಾಗ್ಯವಿಲ್ಲದೆ ಹೋಗಲಿ. ಶಾಪ ಕೊಟ್ಟು ಪ್ರಾಣ ಬಿಡ್ತು ಬಸವೋ.
ಓ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಕಾಮಧೇನ ನಾಕೊಂದು ಕರ್ಮ ಕಾಸಿಕೋದಾರ ತೀರಲಾರದು.
ಕಾಸಿಗೋದರು ತೀರಲಾರದು ಶಂಕರ.
ಕೇಳಯ್ಯ ಕಾಂಬೋದಿಯ ಭೂಪಾಲ.
ಬೋಧಿಯ ಭೂಪಾಲ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ತಂದೆ ಹಸುವನ್ನು ಕೊಂದಿರುವ ಕರ್ಮ ಮಗನಾದ ಕಾಂಬೋದರಾಜನಿಗೆ ತಿಳಿಸಿ ಅಗ್ರಹಾರದ ಪಟ್ಟಣಕ್ಕೆ ಹೊರಟಿದ್ದಾರೆ ಪುರೋಹಿತರು. ಮಹಾರಾಜ, ಇಂಥ ಕರ್ಮ ನನ್ನ ಮೇಲೆ ಇರಿಸಿಕೊಂಡು ಏಕಿರಬೇಕು? ಮಂತ್ರಿ, ಎಂಟು ಬೆಂಕಿ ಕೊಂಡಗಳನ್ನು ತೆಗೆಸಿ ಶ್ರೀಗಂಧದ ಚಕ್ಕೆಗಳೇ ತುಂಬಿ ಭರ್ತಿ ಮಾಡಿ ಬೆಂಕಿ ಹಚ್ಚಿಬಿಡು. ಏಳು ಜನ ಮಡ್ದೀರು, ನಾವು ಸಹ ಅಗ್ನಿ ಅಗ್ನಿಕೊಂಡಕ್ಕೆ ಸಿದ್ಧರಾಗುವೆವು.
ಓ ಶಂಕರ ಶಂಕರ ಮಹದೇವಲಿಂಗಮಯ್ಯ ಶಂಕರ.
ಕಳ್ಸ್ಲಾ
ಅತ್ತೆ, ಒಂದು ಉಪ್ಕತೆ ಹೇಳು, ಜನ ನಗಬೇಕು.
ಅಂತದ್ದ ಹೇಳೋಣ. ಒಂದು ಗ್ರಾಮದಲ್ಲಿ ಒಂದು ಹುಡುಗಿ ಅಂದ್ರೆ ಭಾರಿ ಸೊಗಸಾದ ಹುಡುಗಿ, ರೂಪರೇಖ ಲಾವಣ್ಯಗಳಲ್ಲಿ ದಗದಗ ಅಂತಾಳೆ. ಅವಳಿಗೆ ಮೂಗಿಲ್ಲ. ಏನ್ ಮಾಡೋದು? ಒಂದ್ ಪ್ಲಾಸ್ಟಿಕ್ ಮೂಗ್ ಹಾಕ್ಬಿಟ್ಟು ಒಂದ್ ಮೂಗ್ತಿ ಹಾಕ್ಬಿಟ್ಟು ಆ ಹುಡುಗಿನ ಮನೆಯಲ್ಲಿ ಬಿಟ್ರು ತಂದೆ ತಾಯಿಗಳು. ಅವನಿಗೆ ತಕ್ಕಾಗಿ ಅವಳಿಗೆ ತಕ್ಕಾಗಿ ಒಬ್ಬ ಹುಡುಗ ಬಂದ, ಪಕ್ಕದೂರ್ನವನು. ಅವನ ಕೈ ಇಲ್ಲ. ಅವನಿಗೊಂದು ಪ್ಲಾಸ್ಟಿಕ್ ಕೈ ತಗ್ಲಾಕ್ಬಿಟ್ಟು ಒಂದು ವಾಚ್ ಕಟ್ಬಿಟ್ಟು ಒಂದು ಉಂಗುರ ಇಕ್ಕಿ ಕರ್ಕೊಂಡು ಬಂದ್ರು. ಏನ್ರಪ್ಪ ನಮ್ಮ ಹುಡುಗಿಗೆ ನಮ್ಮ ಹುಡುಗನಿಗೆ ಒಂದು ಹುಡುಗಿ, ಅಯ್ಯೋ ದಾಳಾರವಾಗಿದೆ ಬನ್ನಿ ಸ್ವಾಮಿ, ರೂಪರೇಖ ಲಾವಣ್ಯವುಳ್ಳಾದ ತಾಯಿ. ಹುಡುಗಿನ ನೋಡಿದ್ರು ಚೆನ್ನಾಗಿದ್ದಾಳೆ, ಹೋಗಿಲ್ಲ ಅಂದ್ಮೇಲೆ ಏನಮ್ಮ ನಿನ್ನ ಹೆಸರು? ಏನ್ರಿ ನಿಮ್ಮ ಹುಡುಗಿ ಹಿಂಗೆ ಮಾತಾಡ್ತದೆ?
ఇప్పుడు ఏమీ చెప్పకూడదు.
ಅದಕ್ಕಿದೇ ಈ ಥರಪ್ಪ ರೂಪುರೇಖೆ ಲಾವಣ್ಯ ಬುದ್ಧಿ ವಿವೇಕ ಯುಕ್ತಿಯಲ್ಲಿ ಎಲ್ಲದರಲ್ಲಿ ಕೂಡ ಒಬ್ರಿಗೆ ಒಂದು ಕೈ ಮಿಣ್ಣಾಗಿದ್ದಾಳೆ ಅಂದ್ರೆ ಮೂಗಿಲ್ಲ. ಏನೋ ನಿಮ್ಮ ಅದೃಷ್ಟ, ನಿಮಗೆ ಬೇಕಾದ್ರೆ ಮಾಡ್ಕೊಂಡು ಹೋಗಿಲ್ದಿರ ಬೇಡ ಹೋಗಿ. ಗಂಡ ಹಂಗೆ ನೋಡ್ಬಿಟ್ಟು ಕೊಟ್ಟರೆ ಇಂಥವ್ರಿಗೆ ಬಾಳ್ ಕೊಡಬೇಕು, ಇಂಥವ್ರನ್ನ ಕೈನಲ್ಲಿ ಹಿಡ್ಕೊಂಡು ಕಾಪಾಡಬೇಕು ಇದು ಅಂತ ಹೇಳ್ಬಿಟ್ಟು ನಾನು ಆಯ್ತೀನಿ ಅಂತ. ಮದುವೆ ಆಗೋಯ್ತು, ಪ್ರಸ್ತ ಆಯ್ತು, ಕಳ್ಳ ಕುಳ್ಳಿ ಇದೆ ದರ್ಬಾ ದರ್ಬಾರು. ಆವತ್ತೊಂದು ದಿನ ವಿಪರೀತ ಮಳೆ ಸುರಿದ್ಬಿಡ್ತು. ಮಳೆ ಬಂದ್ಬಿಟ್ರೆ ಬೆಳಿಗ್ಗೆ ಏರ್ ಕಟ್ಟಬೇಕು, ಏನು ಮಾಡೋದು? ಹಾಂ ನಾನು ಆಯ್ತೀನಿ ಮದುವೆ ಅಂದ. ಸರಿ ಬನ್ನಿಯಪ್ಪ ಹೋಗೋಣ ಅಂದ. ಮದುವೆ ಮಾಡ್ಕೊಂಡ, ಕಂಪ್ಲೀಟಾಗಿ ಗಂಡ ಹೆಂಡ್ತೀರಿದ್ದಾರೆ. ಆವತ್ತು ಅವನು ಎಲ್ಲೋ ಹೋಗ್ಬೇಕು ಹಾಗೆ ಹೇಳ್ತಾ ಇದ್ದಾನೆ. ಏನೇ ನಾನು ಪೇಟೆಗೆ ಹೋಗ್ತಾ ಇದ್ದೀನಿ, ಏನ್ ತಗೊಬರ್ಬೇಕು ಸಾಮಾನು ಅವನ ಮನೆಗೆ? ಏ ಒಮ್ಮೆ ಆ ಇ ಇ ಎ ಆ ಆ ಎ ಇ ಎ ಆ.
ಅಂದ್ರೆ ಏನದು ಚಿತ್ರಗೀತೆ ಬುಕ್ಕ?
ನೋಡ್ದಾ?
ಹಾ.
ಅದು ಚಿತ್ರಗೀತೆ ಬುಕ್ ಆಯ್ತು, ತಗೊಬಂದ. ತಗೊಂಡು ಮನೆಗೆ ಏನೇನ್ ಬೇಕೋ ಎಲ್ಲ ತಗೊಂಡು ಬಂದು ಹಾಕ್ಬಿಟ್ಟು, ಏಯ್ ಒಂದು ಹಾಡಾಡೆ, ನೀನ್ ಕೇಳಿದ್ದೆ ತಂದು ಕೊಟ್ಟಿದ್ದೀನಿ, ನಾನ್ ಕೇಳಿದ್ದು ಒಂದು ಹಾಡಾಡು. ಹಾಂ ಆ ಇ ಆ ಇ ಅಮ ಆ ಮ ಉ ಆ ಮೇ ಮಾ ಈ ಮಾ ಮೇ ಆ ಅ ಅ ಮ ಮ ಆ ಬಾಬೆ ಅ ಅ ಅ ಮ ಮ ಅಮ್ಮ ಅಮ್ಮ ಅ ಎ ಮ ಎ ಮ ಮೆ ಅ ಅ ಮ ಮ. ಅದೇ ಸಾಕು, ಅದೇ ಸಾಕು, ಅದೇ ಸಾಕು.
ಸರಿ ಆಡಮ್ಮ.
ದೇನ್ಕೋ ಗೊತ್ತರ.
రెండే మట్లు పాడాల, ఎక్కువ పాడద్దు చెప్పు.
ಅಮ್ಮ ಅಮ್ಮ ಉ ಆ ಎ ಮ ಎ ಮ ಮೆ ಅ ಅ ಮ ಮ ಮ ಮೆ ಅ ಅ ಮ ಮ. ಅ ಆ ಉ ಆ ಇ ಅ ಆ ಇ ಅ ಆ ಇ ಆ ಇ ಐ ಉ ಮ ಆ ಇ. ಏನು ಹಂಗಂದ್ರೆ ಏನು? ಅ ಎ ಓ ಎ ಅಂಗ್ ಎ ಅ ಆ ಓ ಎ ಅಂಗ್ ಎ. ನೀನು ಹೇಳೋದು ಹೆಂಗೆ, ಆಡೋದು ಹೆಂಗೆ ಅಂದ್ರೆ ನನಗೆ ಅರ್ಥ ಆಗ್ಬೇಕಲ್ಲೇ. ಐ ಆ ಇ ಎ ಎ ಎ ಆ ಇ ಉ. ಆಯ್ತಾ ಇರ್ತದೆ, ಕೇಳ್ತಾ ಇರು ಅಂದ್ಲವಳು. ಆಡ್ಕೊಂಡು ಬಂದ್ಬಿಟ್ಲು ಅಲ್ಲಿಂದ. ಆಡ್ಕೊಂಡು ಬಂದು ಇನ್ನೇನು, ಏ ಅದಿರ್ಲಿ ಅದಿರ್ಲಿ ಅದಿರ್ಲಿ, ಇನ್ನೊಂದು ಹಾಡು. ಯಾವುದು ಯಾವುದೋ ಇನ್ನೊಂದು ಹಾಡು. ಇ ಅ ಆ ಓ ಅ ಆ ಇ ಓ ಆ ಇ ಓ ಓ ಓ ಇ ಓ ಎ ಆ ಎ ಓ ಎ ಇ ಓ ಅ ಅ ಮ ಮ ಮೆ ಆ ಆ ಆ ಎ ಎ ಓ ಅ ಅ ಮ ಮ ಆ ಎ ಉ ಮ ಓ A A O A O A A A O ಆ ಓ ಆ ಆ ಇ ಓ ಎ. ಏ ಇದೆಲ್ಲ ಬೇಡ ಕಣೆ, ಎಲ್ಲ ಆ ಇ ಆ ಉ ಅ ಆ ಇ ಈ ಆ ಅಂತೀಯ, ಒಂದು ಅರ್ಥ ಆಗೋದಿಲ್ಲ. ಹಿಂಗೆ ಅ ಆ ಉ ಎ ಆ ಎ ಓ ಆ ಎ ಓ ಆ ಆ ಆ ಇ ಎ ಓ ಅಂತ ಎಷ್ಟು ಚೆನ್ನಾಗಿ ಆಡ್ಬಿಟ್ಟೆ ಆ ಅಂತ ಹಿಂಗೆ ಹಿಡ್ಕೊಂಡ ಮೂಗು ಬಂದ್ಬಿಡ್ತು ಕೈಗೆ, ಪ್ಯಾಸ್ಟ್ಲಿಕ್ ಮೂಗು. ಏ ಮು ಓ ಎ ಏ ಮು ಓ ಎ ಮು ಓ ಎ. ಈ ಪ್ಲಾಸ್ಟಿಕ್ನ ಕೈ ಅವಳ ಕೈಗೆ ಹೊಂಟೋಯ್ತು. ಅವಳ ಕೈ ನೋಡ್ತಾ ಹಂಗೆ ಕುತ್ಕೊಂಡ್ಬಿಟ್ಲು, ಇವನು ಮೂಗು ನೋಡ್ತಾ ಹಂಗೆ ನಿಂತ್ಕೊಂಡ್ಬಿಟ್ಟ. ಮು ಇ ಆ ಇ ಎ I ಆ ಅ ಮು ಎ ಓ I O E A O ಓ ಅ ಮು ಎ ಬಾ ಅಂತ ಅವ್ರಿಗೊಂದು ಮಗು ಹುಟ್ಬಿಡ್ತು. ಆ ಮಗುನ ತೊಟ್ಲಿಗೆ ಹಾಕೊಂಡ್ಬಿಟ್ಟು ತೂಗ್ತಾ ಇದ್ದಾರೆ. ಲಾಲಿ ಹಾಡಾಡೆ, ಲಾಲಿ ಹಾಡು ಪಾಪುಗೆ. ಓ ಎ ಓ ಎ ಓ ಎ ಓ ಅಮ್ಮ ಓ ಎ ಓ ಅಮ್ಮ ಅ ಅ ಆ ಮ ಓ ಎ ಆ ಓ ಎ.
ಅಮ ಇ ಅ ಉ ಇ ಅ ಮ ಅ ಮೆ ಎ ಅಮ ಬಿ ಉ ಆ ಉ ಓ ಇ ಎ ಉ ಇ ಓ ಎ
సాలు ఎత్తమ్మా రెండు రెండు మట్లు.
ಆ ಇ ಆ ಇ ಆ ಇ ಆ ಅ ಮ ಆ ಎ ಓ ಎ ಮ ಮ ಅ ಆ ಎ I A ಆ ಓ ಎ. ಇದೊಂಥರ ಒಂದು ಭಾಷೆ ಒಳಗೆ ಒಂಥರವಾಗ ಅದೇ ಹಾಡು ಆಯ್ತು. ಸಾಕು ಅಂದರೆ ನೀನು ನಡಿಯಮ್ಮ ಪಾಪ ಎತ್ಕೊಂಡು ನೀನು ತವ್ರಿಗೆ ಬಿಟ್ಟು ಬಿಟ್ಟು ಬರ್ತೀನಿ, ಕೆಲವು ದಿವಸ ನೀನು ಅಲ್ಲಿದ್ದು ಬರುವೆ, ನನ್ನ ತಲೆ ನನ್ನ ತಲೆನೋವು ಸ್ವಲ್ಪ ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ತವ್ರಿಗೆ ಬಿಟ್ಬಿಟ್ಟು ಬಂದ. ರಾಜನ ಮಗ ನಾಯಿಕ್ ಸಾನಿ ಮನೆಗೆ ಬಂದ. ಅವನ ಆಸ್ತಿ ಎಲ್ಲಾನು ಭಾಗ ತಗೊಂಡು ನಾನು ಸುಖವಾಗಿರ್ತೀನಿ ಅಲ್ಲಿ ಅಂತ. ಅವಳು ಅಷ್ಟು ದಿನ ಇಷ್ಟು ದಿನ ಇಟ್ಕೊಂಡಿದ್ಲು. ನಮ್ಮ ಜಾತಿಯಲ್ಲಿ ಬಹಿಷ್ಕಾರ ಆಗ್ತಾರೆ, ಮನೆಯಲ್ಲೇ ಕಚ್ಕೊಂಡ್ ಬಿಟ್ರೆ ಆಗೋದಿಲ್ಲ, ನಾವು ಹೊತ್ತಿಗೆ ಮುನ್ನೂರು ಜನ ನೋಡೋರು, ನೀವು ದಯಮಾಡಿ ಅಂದ್ಲು. ಎಲ್ಲ ಗುಂಜ್ಕೊಂಡ್ಬಿಟ್ಟು ನಾನು ದಯಮಾಡಿ ಅಂದ್ರೆ ಎಲ್ಗೋಯ್ತಾನೆ ರಾಜನ ಮಗ? ಅಯ್ಯೋ ನೀನು ಬಾಯಿಗಿಟ್ಟಾಕ ನಾನೆಲ್ಲೇ ಹೋಗ್ಲಿ, ಬದುಕೋ ದಾರಿ ತೋರ್ಸ್ಕೊಡ್ತೀನಿ ರೀ. ಎರಡು ದುಪ್ಟಿ ತಗೊಂಡು ಬಂದು ಒಂದು ದುಪ್ಟಿ ಜೋಳಿಗೆ ಕಟ್ಟಿ ಕಂಕಳಿಗೆ ಹಾಕಿದ್ಲು, ಒಂದು ದುಪ್ಟಿ ಮಡಚಿ ಹೆಗಲ ಮೇಲೆ ಹಾಕಿದ್ಲು, ಒದ್ಕೊಳ್ಳೋಕೆ ಅದು ಜೋಳಿಗೆಗೆ ಭಿಕ್ಷೆ ಹಾಕಿಸ್ಕೊಳ್ಳೋಕೆ. ಒಂದು ಕಿಂದ್ರಿ ಬುಂಡೆ ತಗೊಂಡು ಬಂದು ಕೈನಲ್ಲಿ ಕೊಟ್ರು, ಅದಕ್ಕೊಂದು ಬಿದಿರು ಬೊಂಬು ಹಾಕಿ ಎರಡು ತಂತಿ ಹಾಕ್ಬಿಟ್ಟು, ಬುದ್ಧಿ ಇಲ್ಲದೆ ನಾನು ಮನೆ ಹತ್ರ ನೀವು ಬಂದಿದ್ದಕ್ಕೆ ಸದ್ದು ಮಾಡ್ದೆ ಈ ಕಿಂದ್ರಿ ಬಾರಿಸ್ಕೊಂಡು ತಿರುಗಿ ಅಂತ ಬಿಟ್ಬಿಟ್ಲು. ಮೈಸೂರಿನಲ್ಲೊಬ್ಬ ರಾಜನ ಮಗ ನಾಯಕ ಸಾನಿ ಮನೇಲಿ ಸುಖವಾಗಿದ್ದು ಬಿಡ್ತೇನೆ ಅಂತ ಹೇಳ್ಬಿಟ್ಟಿದ್ದ. ಅವ್ರ ಆಸ್ತಿ ಎಲ್ಲಾನು ಒಬ್ಬೊಬ್ಬೊಬ್ಬ ಒಂದು ದೊಡ್ಡ ಬಂಗ್ಲಿಗೆ ಹಾಕಿ ಬೀಗ ಹಾಕ್ಬಿಟ್ಟು ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗೋದಕ್ಕೆ ಬಂದಿದ್ದಾನೆ. ಯಾರು? ಆ ರಾಜನ ಮಗ. ಇವನು ಸುಮಾರು ದಿನ ಆಗೋಗಿತ್ತು ಇವಳು ಮನೆ ಬಿಟ್ಟು ಆ ಮನೆ ಆ ಮನೆ ಉಪಾದಾನ <laughs> ಮಾಡ್ಕೊಂಡು ಅದೇ ಮನೆಗೆ ಬಂದ್ಬಿಟ್ಟೆ. ರಾಜನ ಮಖ ನೋಡ್ದ, ಇವಳನ್ನು ನೋಡ್ದ. ಆವಾಗ ಕಿಂದ್ರಿ ಒಳಗೆ ನುಡಿಸ್ತಾ ಇದ್ದಾನೆ ಅವನು. ರಾಜ ರಾಜ ಮಾನಭಾವ,
ಬಾವಾ ತಂದನಾನ ತಂದನ, ನಾನು ನಿನ್ನಂಗೆ ತಂದನಾನ ತಂದನ, ಸುತ್ತಿದ್ದೆ ತಂದನಾನ ತಂದನ, ಹಾಕಿದ್ದೆ ತಂದನಾನ ತಂದನ, ಹಾಕಿದ್ದೆ ತಂದನಾನ ತಂದನ,
ಹೌದಾ, ಬರುವಾಗ ನಾನು ನಿನ್ನಂಗೆ ಏ ಕಲಾಪತ್ತನ ಪಂಚ ಸುತ್ತಿದ್ದೆ, ಸಿಲ್ಕು ಸರಟು ಹಾಕಿದ್ದೆ, ನಾನು ಕತ್ತಿನಲ್ಲಿ ಚೈನು ಹಾಕಿದ್ದೆ, ಕೈಗಳಲ್ಲಿ ಉಂಗುರ ಹಾಕಿದ್ದೆ,
ಹಾಕಿದ್ದೆ ತಂದನಾನ ತಂದನ,
ನಾನು ಎಚ್ ಎಂ ಟಿ ವಾಚು ಕಟ್ಟಿದ್ದೆ,
ಕಟ್ಟಿದ್ದೆ ತಂದನಾನ ತಂದನ, ನಿನ್ನಂಗೆ ತಂದನಾನ ತಂದನ, ನೀನು ನನ್ನಂಗೆ ತಂದನಾನ ತಂದನ, ಕೈಗೆ ಕೊಡುತ್ತಾಳೆ ತಂದನಾನ ತಂದನ.
ಬರುವಾಗ ನಾನು ನಿನ್ನಂಗೆ, ಹೌದಾ, ಹೋಗುವಾಗ ನೀನು ನನ್ನಂಗೆ, ನಿನಗೆ ಬುಂಡೆ ಕೈಗೆ ಕೊಡ್ತಾಳೆ, ಇವಳನ್ನ ನಂಬು ಬೇಡ ಮೋಸಗಾತ,
ಮೋಸಗಾತ್ಯ ತಂದನಾನ ತಂದನ.
ನಂಬು ಬೇಡ ನಂಬು ಬೇಡ ಮೋಸಗಾತಿ ಅಂತ ನುಡಿಸ್ಬಿಟ್ಟ ಕೇಂದ್ರಿಯಲ್ಲಿ. ರಾಜನ ಮಗ ದೊಡ್ಡ ವಿದ್ಯಾರ್ಥಿ, ಅರ್ಥ ಮಾಡ್ದ. ಹ್ಮ್ ಮುರಕ್ಕಿ ಕಾಳು ತಂದು ಹಾಕಿದ್ದಾಳೆ. ಆಹಾಹಾ, ನನ್ನ ಗಂಟಿಗೆಲ್ಲ ಬಡ್ಡಿ ನನ್ನವ್ವ ಕೊಡಪ್ಪ ಅಂದ್ಬಿಟ್ಟು ಹೋಗ್ತಾ ಇದ್ದಾನೆ. ಬರುವಾಗ ನಾನು ನಿನ್ನಂಗೆ, ಹೋಗುವಾಗ ನೀನು ನನ್ನಂಗೆ ಅಂತ ನುಡಿಸಿದ್ನಲ್ಲ ಆ ನಾಲ್ಕು ಎರಡು ತಂತಿ ಒಳಗೆ ಇದ್ರೆ ಇದ್ರ ಅರ್ಥ ಏನು? ಇವನ ಕೇಳಲೇಬೇಕು. ಏ ದಾಸಪ್ಪ ಬಾ, ಕರಿಯ ಅವನ. ಅವನ್ ಕರ್ಕೊಂಡು ಬಂದ್ರೆ ಸರಿ, ಇಲ್ದಿದ್ರೆ ನಾನಿರೋಕಿಲ್ಲ. ಇವು ಸ್ವಲ್ಪ ದುಡ್ಡಿಗೆ ಹಾಕ್ಬಿಟ್ರೆ ಇದು ಲಾರಿಗಟ್ಲೆ ಹಣ ಹೋಗುತ್ತಲ್ಲ. ಆಯ್ತು ಆಯ್ತು. ಯೋ ದಾಸಪ್ಪ ಬಾ ಬಾ ಬಾ, ಛ ಅಂಡಾಳಿ ದಾಸಪ್ಪ ಅಂತೆ. ದಾಸಪ್ಪ ಏನ್ ಬರೋದಿಲ್ವಾ ಬರೋದಿಲ್ವಾ ಅಂತ ಷರತ್ ಮಾಡ್ತೀಯಲ್ಲೇ, ನಿನ್ ಮನೆ ಹತ್ರ ಬರ್ಬೇಕಾದ್ರೆ ನಾನು ಕೇಳಿದಷ್ಟು ಹಣ ಕೊಡ್ಬೇಕು ಸ್ವಾಮಿ. ಅವನು ಬರ್ಬೇಕಾದ್ರೆ ಕೇಳಿದಷ್ಟು ಹಣ ಕೊಡ್ಬೇಕಂತೆ. ಮತ್ತೆ ಅವನು ಕೇಳಿದ್ದು ಕೊಟ್ಟು ಕರ್ಕೊಂಡು ಬಂದ್ರೇನೆ ನಾನು ಇರೋಕಿಲ್ಲ ಅಂದ ಇವ. ಹ್ಮ್ ಹ್ಮ್ ತಾಳಪ್ಪ ಅಂದ್ಬಿಟ್ಟು ಬಾ. ಇವನು ಎಷ್ಟು ಕೊಟ್ಟಿದ್ದ? ಯಾರೋ ಈ ಪಟೇಲ್ನ ಮಗ ಎಷ್ಟು ಕೊಟ್ಟಿದ್ದ ಹಣ, ಆಸ್ತಿ, ಆ ಒಡವೆ ವಸ್ತು ಎಲ್ಲ ಎಲ್ಲ ತಗೊಂಡು ಒಂದು ದುಬ್ಟಿ ಒಳಗೆ ಗಂಟು ಗಂಟು ಹಾಕೊಂಡ್ಬಿಟ್ಟು ಎಳ್ಕೊಂಡೇ ಬಂದ್ಲ ಅವಳು. ಬಾ ಕೊಡ್ತಾಯಿ ಕೊಡವ, ಇದು ನಮ್ಮಪ್ಪ ಅವ್ರು ಕಷ್ಟಪಟ್ಟು ಸಂಪಾದನೆ ಮಾಡಿರೋದು ನಿಯತ್ತಿಂದ, ಎಲ್ಲಿ ಹೋಗಲ್ಲ. ಏನ್ ಸ್ವಾಮಿ, ಯಾವ ಊರ್ನವರು? ನಾವು ಮೈಸೂರಿನವರು. ಆ ಬಾಯಿ ಮಾತಲ್ಲಿ ಹೇಳಿದ್ರೆ ರುಚಿ ಬರಲ್ಲ. ಕಣ್ಣ ಮುಕ್ಬಿಟ್ಟು ರಾಜನ ಮಗ ಗೌಡನ ಮಗನಿಗೆ ಹೇಳ್ತಾನೆ, ಆ ಸ್ವರಣಲ್ಲೇ ದಬಾಯಿಸು ಅದನ್ನ. ಬರುವಾಗ ನಾನು ನಿನ್ನಂಗೆ,
ನಾನು ನಿನ್ನಂಗೆ ತಂದನಾನ ತಂದನ.
ಈ ಒಡವೆ ವಸ್ತ್ರ ಎಲ್ಲ ನಂದೇನೋ,
ಎಲ್ಲ ನಂದೇನೆ ತಂದನಾನ ತಂದನ.
ಈ ದುಡ್ಡು ಕಾಸು ಎಲ್ಲ ನಂದೇ,
ಎಲ್ಲ ನಂದೇನೋ ತಂದನಾನ ತಂದನ.
ಹೌದೋ ನಾನು ದೊಡ್ಡ ಗೌಡನ ಮಗನಯ್ಯ,
ಮಗನಯ್ಯ ತಂದನಾನ ತಂದನ.
ನನಗೆ ಕಿಂದ್ರಿ ಬುಂಡೆ ಕೈಗೆ ಕೊಟ್ಟವಳೆ,
ಕೈಗೆ ಕೊಡುತ್ತಾಳೆ ತಂದನಾನ ತಂದನ.
ಇವಳನ್ನ ನಂಬು ಬೇಡ ಮೋಸಗಾತೆ,
ಮೋಸಗಾತಿ ತಂದನಾನ ತಂದನ.
ನಂಬು ಬೇಡ ನಂಬು ಬೇಡ ಮೋಸಗಾತೆ ಅಂತ ನುಡಿಸ್ಬಿಟ್ಟೆ. ಕಾಂಬೋದ ರಾಜ ಎಂಬತಕ್ಕಂಥ ಕಲಾಪಾರಾಯಣ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ.
ಯಾಕೋ ಇನ್ನು ಮುಂದಕ್ಕೆ ಬೇಡಮ್ಮ, ನೀವು ಸ್ವಲ್ಪ ಹುಷಾರಿಲ್ಲದೆ ಇದ್ದೀರಾ, ಹುಷಾರಿಲ್ಲದೆ ಇದ್ದರೂ ಕೂಡ ಎಷ್ಟು ಖುಷಿಯಾಗಿ ನೀವು ಆಡ್ತಾ ಇದ್ದೀರಿ, ನನಗೆ ಅಷ್ಟೇ ಸಾಕು ನೀವು ಆಡಿರುವಷ್ಟು ಅಂತೇಳ್ಬಿಟ್ಟು ಇದನ್ನು ನಾನು ಒಂಬತ್ತು ಗಂಟೆ ಒಂಬತ್ತುವರೆಗೆ ಶುರು ಮಾಡಿದ್ರೆ ಎರಡು ಮುಕ್ಕಾಲು ಗಂಟೆ ಈ ಕತೆ ಮಂಗಳ ಮಾಡ್ತೇನೆ. ಇದು ಪ್ರತಿಯೊಬ್ಬರು ಹತ್ಕೊಂಡು ಬಾಳುವಂಥ ಕಲೆ ಅದು. ತಮ್ಮನ್ನು ಅಣದಿರೆ ಕತ್ಕೊಯ್ದು ಬಿಡ್ತಾರೆ ಇದರಲ್ಲಿ. ನನಗೂ ಕೂಡ ಭಾರಿ ದುಃಖ ಬಂದ್ಬಿಡುತ್ತೆ, ಆಗ ಹತ್ಕೊಂಡೆ ಕಲೆ ಮಾಡ್ತೀನಿ ಅಂಥ ಕತೆ ಇದು. ಅಂದಮೇಲೆ ಕತೆ ಇಲ್ಲಿಗೆ ಮಂಗಳ ಮಾಡ್ತಾ ಇದ್ದೀನಿ. ಸಾಯ್ದೆ ಬದುಕಿದ್ರೆ ನನಗೂ ಸ್ವಲ್ಪ ಇದೆಲ್ಲ ಗುಣ ಆದರೆ ಗುಣಪಡಿಸ್ಕೊಂಡು ಇನ್ನೊಂದು ಸಾರಿ ಮಾಡೋಣ. ಇನ್ನೊಂದು ಸಾರಿ ಮಾಡಿದ್ರೆ ಮತ್ತು ನಾವು ಕ್ಯಾಮ್ರಾನು ತಗೋಬೇಕು, ಮೈಕು ಹಾಕಬೇಕು, ಜನನೂ ಕೇಳಬೇಕು, ಎಲ್ಲವೂ ಎಲ್ಲವೂ ಮಾಡೋಣ.
ಆಯ್ತು, ಮಾಡೋಣ ಬಿಡು ನೆಕ್ಸ್ಟ್ ಟೈಮ್.
ಇನ್ನೆಷ್ಟು ಟೈಮು? ಈ ಟೈಮ್ನಲ್ಲಿ ನನಗೆ ಹುಷಾರಿಲ್ಲದೆ ಇರೋದು ನನ್ನ ದೇಹ ನೋಡಿ ನನ್ನ ತಮ್ಮನ ಮಗನಿಗೆ ತುಂಬ ಅವನಿಗೆ ಹೊಟ್ಟೆ ಉರಿದ್ಬಿಟ್ಟೈತೆ. ಈಗ ನಾನು ಯಾಕಪ್ಪ ಕರೆಸ್ತೇನೆ ಮತ್ತೇನ ಅನ್ನುವಂಥ ಮಟ್ಟು ಬಂದದೆ. ಅಂದ ಕಾರಣ ನೋಡಪ್ಪ, ಇದನ್ನು ಆಡಿದ್ದೀನಿ, ಇಷ್ಟಕ್ಕಿಟ್ಕೋ, ಇಷ್ಟಕ್ಕಿಟ್ಕೊಂಡು ಇದನ್ನು ಇದು ಎಷ್ಟು ಆಡಿದ್ದೀನಿ ನಾನು, ಇದನ್ನು ನೀನು ಮುಂದಕ್ಕೆ ತಗೊಂಬ, ಆಮೇಲೆ ಸ್ವಲ್ಪ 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 ನಾನು ಜೋಡಿಸ್ಕೊಟ್ಬಿಡ್ತೇನೆ. ಈ ಕಲೆ ಪೂರ್ತ ಇದು ಒಂದೇ ಒಂದು ಕಲ್ತ್ಕೋ ಸಾಕು. ಮಂಗಳ ಮಂಗಳಮ ರಾಧಾ ರಮಣ
ಮಂಗಳಮ್ಮ ರಮಣ ಮಂಗಳೋ ಮಂಗಳಮ್ಮ
ಅಟ್ಲೆ ವಾರದಿ ಕಟ್ಟಿ ಇಟ್ಲೆ ರಾವಣ ದಂಚಿ ಈ ಸೇನಕ್ಕೆ ಮಂದು ಪಟ್ಟಾಪ ಕಟ್ಟಿನ ರಾಮ
ಇಟ್ಲೇ ರಾವಣ ದಂಚಿ ಪಟ್ಟವಿ ಕಟ್ಟಿನ ರಾಮ ಮಂಗಳೋ ಮಂಗಳಮ್ಮ ರಾಮ ಮಂಗಳೋ ಮಂಗಳಮ್ಮ ಮಂಗಳೋ ಮಂಗಳಮ್ಮ ವಾಸ ಮಂಗಳೋ ಮಂಗಳಮ್ಮ
ಕೋದಂಡ ರಾಮ ನೀಲಮೇಘದ ಶ್ಯಾಮ ನಿತ್ಯ ಸಾಮ್ರಾಣಿ ವಾಸ ಪ್ರಖ್ಯಾತ ನರುಧಾರಿ ಭಕ್ತುಲ ಪಗುಡಾಚು ನೀನಾಮ ರೂಪ ಮುನಿತಿ ಜಯ ಮಂಗ
ಭಕ್ತಲ ಪೊಗಡಚ ನಿಧಿಗೆಯೋ ಮಂಗಳೋ ಮಂಗಳೋ ಮಂಗಳಮ್ಮ ಜಯ ಮಂಗಳೋ ಮಂಗಳಮ್ಮ ಪಾಲ ಮಂಗಳೋ ಮಂಗಳಮ್ಮ ದೇವಿ ಮಂಗಳೋ ಮಂಗಳಮ್ಮ
ಜಯ ಜಯ ತ್ರಿಲೋಕಪಾಲ ಸೀತಾದೇವಿ ಜೈ ಜೈ ವೆಂಕಟ ಸೀತಾರಾಮ್ ಹರಿಲೋ ನರ ಹರಿ ಲಕ್ಷ್ಮೀ ರಮಣ ಗೋವಿಂದ ಆಂಜನೇಯ ವರದ ಗೋವಿಂದ ಪ್ರಹ್ಲಾದ ವರದ ಗೋವಿಂದ ಹರಿನಾಮ ಸಂಕೀರ್ತನಮ ಗೋವಿಂದ ಗೋವಿಂದ ಅಂದವರಿಗೆ ಸಕಲ ಭಾಗ್ಯವನ್ನು ಕೊಟ್ಟು ಕಾಪಾಡು ಗೋವಿಂದ.
ಗೋವಿಂದ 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 ಗೋವಿಂದ
ಹರ ನಮಃ ಪಾರ್ವತಿ ಪತೆ.
ಮಹಾದೇವ ಶಂಭೋ.
ಓಕೆ.